ಕನ್ಯೆಯರಾದವರು ಗೌರಿ ಪೂಜೆ ಮಾಡ್ತಾರೆ ಅಲ್ವಾ? ಗೌರಿ ಹರ ಪೂಜಾ ಅಂತ ಮೊದಲು ಗೌರಿ ಪೂಜೆ ಅಂತಾನೆ ಕರೆಯೋದು ಅಲ್ವಾ? ಬೇರೆ ಪೂಜೆ ಇಲ್ಲ. ಪೂಜೆ ಮಾಡಿದ ಗೌರಿನ ಕೇಳೋದು ಎಂಥದ್ದು? ಗೌರಿ ನಿಮ್ಮ ಯಜಮಾನರ ಥರ ಇರಬೇಕು. ಯಾಕೆ ಗೊತ್ತಾ? ಅವರಿಬ್ಬರ ಹೆಸರು ಉಮಾ ಮಹೇಶ್ವರ. ಒಳ್ಳೆ ದಾಂಪತ್ಯ ಇರಬೇಕು ಅಂದರೆ ಅದಕ್ಕೆ ಕಾರಣವಾದದ್ದು ನಾವೇನೇನೋ ಅಂದ್ಕೊಂಡಿದ್ದೀವಿ, ಯಾವುದೂ ಅಲ್ಲ, ಈಕ್ವಲ್ ಸ್ಟೇಟಸ್ ಅಲ್ಲ. ಅಯ್ಯೋ ಆ ಹುಡುಗ ತುಂಬ ಓದಿದಾನೆ, ಆ ಹುಡುಗಿ ಏನೂ ಓದಿಲ್ಲ, ಅದಕ್ಕೆ ಡೈವರ್ಸ್ ಆಯ್ತಾ. ಆ ಹುಡುಗಿಗೆ ಭಾರಿ ಸಂಬಳ, ಹುಡುಗಂಗೆ ಸಂಬಳ ಕಡಿಮೆ ಅಲ್ಲ, ಅದ್ಯಾವುದೂ ಅಲ್ಲ. ಎರಡು ದಾಂಪತ್ಯ ತುಂಬ ಕಾಲ ಚೆನ್ನಾಗಿ ಉಳಿಬೇಕಂದ್ರೆ ಉಮಾಮಹೇಶ್ವರರ ಥರ ಇರಬೇಕು. ಅಂದರೆ ಉಮಾಮಹೇಶ್ವರರು, ಮಹೇಶ್ವರ ರುದ್ರದೇವರು ಮನಸ್ಸಿಗೆ ಅಭಿಮಾನಿ ದೇವತೆ, ಉಮಾದೇವಿ ಮಾತಿಗೆ ಅಭಿಮಾನಿ ದೇವತೆ. ಈ ಮಾತು ಮನಸ್ಸು ಬೆರೆತ್ರೆ ದಾಂಪತ್ಯ ಚೆನ್ನಾಗಿರುತ್ತೆ. ಯಾ ಗಂಡ ಹೆಂಡತಿಲಿ ಮಾತು ಮನಸ್ಸು ಬೆರ್ತಿಲ್ಲ, ಬೆರಿಬೇಕಾದ್ದು ಮೂರು, ಬೆರಿಬೇಕಾದ್ದು ಮೂರು, ಬೆರಿಲಿ ಅಂತ ಹಾಕೋದೇ 3 ಗಂಟು ಅಲ್ವಾ? 4 ಗಂಟೆ ಎಲ್ಲರೂ ಹಾಕಿದ್ದೀರಾ? 2 ಗಂಟು 1 ಗಂಟು ಇಲ್ಲ, 3 ಗಂಟು. ಆ 3 ಗಂಟೆ ಯಾಕಂದ್ರೆ 3 ಬೆರಿಲಿ ವಿವಾಹ, ಅದರಲ್ಲಿ 3 ಬೆರಿಬೇಕಂತ. ಯಾವುದು? ಮೈ, ಮಾತು, ಮನಸ್ಸು. ಒಂದು ಬೆರೆಯತ್ತೆ, 2 ಬೆರೆಯೋದು ಭಾರಿ ಅಪರೂಪ. ಮೈ ಬೆರೆಯತ್ತೆ, ಮನಸ್ಸು ಮಾತು ಬೆರೆಯುತ್ತೆ. 70-80 ವರ್ಷ ಶಾಂತಿ ಮಾಡಿದಾಗ್ಲೂ ಜಗಳದ ಶಾಂತಿ ಆಗೇ ಇರಲ್ಲ. ಅಲ್ಲೇ ಸ್ಟೇಜ್ ಮೇಲೆ ಕೂತ್ಕೊಂಡೇ ಜಗಳ ಶುರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ನಾ ಹೇಳಿದ್ದ ಅರ್ಥನೇ ಆಗಲ್ಲ ಅವಳಿಗೆ ಅಂತ ಅವರು ಇಷ್ಟು ಬಡ್ಕೊಂಡು ಸಾಕಾಯ್ತು ಅಂತಿವ್ರು. ಅಂದ್ರೆ ಮಾತು ಬೆರ್ತಿಲ್ಲ, ಮನಸ್ಸು ಬೆರ್ತಿಲ್ಲ. ಮಾತಿಗೆ ಅಭಿಮಾನಿ ಉಮಾವೈ ವಾಕ್ ಉದ್ದಿಷ್ಟ. ಉಮಾದೇವಿಯರು ಮಾತಿಗೆ ಅಭಿಮಾನಿ ದೇವತೆ, ರುದ್ರದೇವರು ಮನಸ್ಸಿಗೆ ಅಭಿಮಾನಿ ದೇವತೆ. ಹೆಣ್ಮಕ್ಕಳು ಮಾತಿನ ಅಭಿಮಾನಿಗೆ ಪೂಜೆ ಮಾಡಿ ಮಾತಿನ ಕಂಟ್ರೋಲ್ ಇಟ್ಕೊಳ್ಬೇಕು. ಗಂಡಸರು ಮನೋನಿಯಾಮಕ ರುದ್ರದೇವರ ಅನುಗ್ರಹದಿಂದ ಅವ್ರು ಬೇಕಾದಂತಿರ್ಲಿ, ನೀವು ಸಮಾಧಾನವಾಗಿ ಇರೋದು ಕಲಿಬೇಕು. ಯಾಕೆಂದ್ರೆ ಕಟ್ಟಿದ್ದ ತಾಳಿ ಅದಕ್ಕೆ ಏನಂದ್ರೂ ತಾಳಿ ಅಲ್ವಾ? ಕಟ್ಟಿದ ತಾಳಿ ಹೌದಾ ಅಲ್ವಾ? ಅದೇನು ಹೇಳುತ್ತೆ ಅಂದ್ರೆ ತಾಳಿ ಅಂತಾರವರು, ನೀವು ಅನ್ನಿಸ್ಕೊಳ್ಳಿ ಸ್ವಲ್ಪ, ಏನು ತೊಂದರೆ ಇಲ್ಲ. ಜೈತೀರ್ಥರಂತಾರೆ, ನೀವು ಅನ್ನಿಸ್ಕೊಂಡು ಆಡಿಸ್ಕೊಂಡು ಎಲ್ಲ ಮಾಡಿ ಒಂದು ರೀತಿ ಹಾಗೆ ಪ್ರಶಾಂತರಾಗ್ಬಿಡ್ಬೇಕಂತ. ವಿವಿಧ ಸಾಂಸಾರಿಕ ದುಃಖ ದರ್ಶನೇನ ಶಮದಮಾದಿ ಮತಃ ಮುಮುಕ್ಷೋರಧಿಕಾರಿಣ ಪರಮಾನಂದಮವಾಪ್ತ್ಯೈಚ. ಭಗವಂತನ ಪರಮಾನುಗ್ರಹ ಸಂಪಾದನೆ ಮಾಡಬೇಕಾದ್ರೆ ಸಂಸಾರದಲ್ಲಿ ಬಿದ್ದು ಎಲ್ಲ ಬಗೆಯ ದುಃಖವನ್ನು ಫೇಸ್ ಮಾಡಬೇಕಂತ. ಅಂದ್ರೆ ಮಾತ್ರ ದೇವರಲ್ಲಿ ನಿಮಗೆ ಭಕ್ತಿ ಹುಟ್ಟತ್ತೆ, ಇಲ್ಲದೇ ಇದ್ರೆ ಇಲ್ಲಂತೆ.